ಎಸ್, ಫಾರ್ registration ಸಿನಿಮಾದ ನಿರ್ದೇಶಕರು ನವೀನ್ ಅವರು ನನ್ನ ಜೊತೆ ಇದ್ದಾರೆ. ಸೊ ಒಂದು ಒಳ್ಳೆಯ ಕಂಟೆಂಟ್ ಅಂತಲೇ ಹೇಳಬಹುದು. ಈಗ ಯೂತ್ಸ್ಗೆ ಮುಖ್ಯವಾಗಿ ಈ ಸಿನಿಮಾನ ನೋಡಿದ್ರೆ ಒಳ್ಳೆಯದು. ಇವತ್ತು ಲವ್ವು, ನಾಳೆ ಬ್ರೇಕಪ್, ಇವತ್ತು ಲವ್ವು, ನಾಳೆ ಮದುವೆ, ನಾಡಿದ್ದು ಬ್ರೇಕಪ್ಪು, ಯಾಕೆ ಬೇಕು? ಸೊ ಎಲ್ಲ ಬಂದು ಈ ಸಿನಿಮಾ ನೋಡಿದ್ರೆ ಒಂದು ಸಂದೇಶ ಸಿಗುತ್ತೆ. ಯಾಕೆ ಸರ್ ಈ ಥಾಟು ನಿಮ್ಗೆ ಬಂತು, ಈ ಥರ ಸಿನಿಮಾ ಮಾಡಬೇಕು ಅಂತ ಹೇಳಿ ಅವ್ರನ್ನೇ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಮೇಡಮ್. ಸರ್, ಒಳ್ಳೆಯ ಸಂದೇಶವನ್ನು ಕೊಡೋದಕ್ಕೆ ಹೊರಟಿದ್ದೀರಾ ಫಾರ್ registration ಅನ್ನೋ ಸಿನಿಮಾ ಮೂಲಕ. ಈಗ ಇರುವಂಥ ಜನರು, ಈಗಿರುವಂಥ ಯೂತ್ಸ್ ನೋಡಲೇಬೇಕಾದಂಥ ಸಿನಿಮಾ, ಏನು ಹೇಳ್ತೀರಾ ಸರ್?
ಇದು ಬೇಸಿಕ್ಲಿ ಒಂದು ಸಂಬಂಧಗಳ ಬಗ್ಗೆ ಒಂದು Registration ಆಗಬೇಕು ಅಂತ ಮಾಡಿದ್ದು. ಈಗ ನಾನು ನಮ್ಮ ಪ್ರೊಡ್ಯೂಸರ್ ನವೀನ್ ರಾವ್, ಅವರು ಸಹ ನವೀನ್ ರಾವೇ.
ಹೌದು.
ಸೊ ನಾನು ಅವರು LKGಯಿಂದ ಫ್ರೆಂಡ್ಸು. ಸೊ ಆ ಬಾಂಧವ್ಯ ಇಷ್ಟು ವರ್ಷ ನಮ್ಗೆ ಕರ್ಕೊಂಡ್ಬಂದಿದೆ. ಸೊ ಅದೇ ಬಾಂಧವ್ಯ ಹೆಂಗೆ ಎಷ್ಟು ಇಂಪಾರ್ಟೆಂಟ್ ಅಂತಿರ್ಬೋದು. ಸೊ ಅದೇ ಥರ ತಂದೆ ತಾಯಿ, ಅಪ್ಪ ಅಮ್ಮ, ಮತ್ತು ನಿಮ್ಮ ಬಂಧು ಬಳಗ, ಫ್ರೆಂಡ್ಸು. ಸೊ ವೆಹಿಕಲ್ ತೊಗೋಬೇಕಾದ್ರೆ ಆ ಜೊತೆ ಇರೋ ನಂಟು, ಸೈಟ್ ತೊಗೊಂಡ್ರೆ ಸೈಟ್ ಜೊತೆ ಇರೋ ನಂಟು, ಸೊ ಎಲ್ಲನೂ ಸೈಲೆನ್ಸ್, ಆ ಜೊತೆ ಇರೋ ನಂಟು, ಅದೆಲ್ಲ ಸ್ವಲ್ಪ ನಿಮಗೆ ಇದಾಗುತ್ತೆ, ಒಂದು Registration ಪ್ರಾಸೆಸ್ ಅಂತ ಇರುತ್ತೆ. ಅದೇ ಥರ ಈ ಫಿಲಮು ಅಷ್ಟೇ ಎಲ್ರಿಗೂ ತುಂಬ ಹತ್ತಿರ ಆಗುತ್ತೆ. ಎಲ್ಲರೂ ಬಂದಾಗ ಒಂಥರ ಸ್ಮೈಲ್ ಇರುತ್ತೆ, ಹೋಗ್ತಾನೆ ಒಂದು ಸ್ಮೈಲ್ ಇರುತ್ತೆ. ಏನೋ ಒಂದು ಇದರಲ್ಲಿ ಒಂದು ಕಲಿಕೆ ಅಂತ ಹೇಳೋಕ್ಕಾಗಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸೊ ಅದು ತುಂಬಾ ಕನೆಕ್ಟ್ ಆಗುತ್ತೆ ಎಲ್ರಿಗೂ. ಅಯ್ಯೋ ನಮ್ಮನೆ ನಡೆದಿದ್ದಲ್ಲ ಈ ಥರ, ನಾನು ಇಲ್ಲಿ ನಮ್ಮ ರಿಲೇಟಿವ್ ಮನೆ ನೋಡಿದ್ದೀನಿ ಈ ಥರ. ಸೊ ಅಲ್ಲಿ ನಡೆದಿರೋ ಘಟನೆಗಳೇ ತೊಗೊಂಬಂದು ಪಿಕ್ಚರ್ ಮಾಡೋದು ಅಷ್ಟೇ.
ಓಕೆ, ನಿಮ್ಮ ಕಡೆಯಿಂದ ಕೊನೆಯದಾಗಿ ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ನೋಡಿದಲ್ಲಿ ಏನೋ ಒಂದು ಸಮಥಿಂಗ್ ಸಿಗುತ್ತೆ ಅಂತ ಹೇಳೋದಾದರೆ ಏನು ಹೇಳ್ತೀರಾ ಸರ್ ಫೈನಲಿ? ನೀವು ಡೈರೆಕ್ಟ್ರಾಗಿ ನಿಮ್ಗೆ ಗೊತ್ತಿರೋ ನಿಮ್ಮ ಕನಸಿನ ಕೂಸಿರುತ್ತೆ. ಸೊ ನಾನು ಆಗಲೇ ಹೇಳ್ತಿದ್ದೀನಿ, ಒತ್ತಿ ಒತ್ತಿ ಹೇಳ್ತಿದ್ದೀನಿ, ಸಂದೇಶ ಇದೆ ಸಂದೇಶ ಇದೆ ಅಂತ ಹೇಳಿ ಜನ ಥಿಯೇಟ್ರಿಗೆ ಬಂದು ನೋಡಬೇಕಾದಂಥ ಸಿನಿಮಾ ಇದು. ಸೊ ಏನು ಹೇಳ್ತೀರಾ ಅಂತ ಹೇಳಿ?
ಇದನ್ನು ಕತೆ ತುಂಬ ಸ್ಟ್ರಾಂಗ್ ಮಾಡಿದ್ದೀವಿ. So usually content is what the king ಅಂತ ಹೇಳ್ತಾರೆ. ಕಂಟೆಂಟ್ ತುಂಬ ಸ್ಟ್ರಾಂಗ್ ಮಾಡಿದ್ದೀವಿ. ಆಲ್ಮೋಸ್ಟ್ 18 ವರ್ಷನ್ಸ್ ಕತೆ ರೆಡಿ ಮಾಡಿ ಒಂದು ಪ್ರಿಪ್ರೇಷನ್ಸ್ ತೊಗೊಂಡು ಬಂದಿದ್ದೀವಿ. ಅಟ್ the same time ಒಳ್ಳೆ ನಟರಿದ್ದಾರೆ, pruthvi ambaar, Milana ಅವರು, Sudha Belawadi, Tabla Nani sir, Ravishankar sir, C K Chandru sir, Ramesh Bhat, and the list goes on, ತುಂಬ ಜನ ಇದ್ದಾರೆ. ಸೊ ಆ ಪರ್ಫಾರ್ಮೆನ್ಸನ್ನು ಸುಮಾರು ವರ್ಷಗಳಾದಮೇಲೆ ಎಲ್ಲರೂ ಇಷ್ಟು ಜನ ಒಂದು I would say family ಡ್ರಾಮಾಗೆ ಒಂದು ಮಲ್ಟಿ ಸ್ಟಾರ್ ಅಂತ ಹೇಳ್ತಾರೆ, ಏನು ಹೇಳ್ತಾರೆ. ಸೊ ಇಲ್ಲಿ multi amazing actors I would say, ಎಲ್ಲ ನುರಿತ ಕಲಾವಿದರಿದ್ದಾರೆ. ಆ ಎಕ್ಸ್ಪೀರಿಯನ್ಸ್ ನೋಡೋಕ್ಕೆ ಜನ ಬರಬೇಕು ಅಂತ ನಾನೊಂದು ಅನಿಸಿಕೆ. ಅಟ್ the same time ಒಳ್ಳೆ ಎಂಟರ್ಟೈನ್ಮೆಂಟನ್ನು ಕೊಟ್ಟಿದ್ದೀವಿ ನಾವು. ಸೊ ಅದು ತುಂಬಾ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. So just keeping the fingers crossed.
Okay, finally ಹೆಂಗಂಗೋ review ಕೊಡಬೇಡಿ ಗುರುಗಳೇ, ಸುಮ್ಮನೆ ನಿಮ್ಮಿಂದ ಇನ್ನೊಬ್ಬರನ್ನ ಹಾದಿ ತಪ್ಪಿಸಬೇಡಿ ಅಂತ ಹೇಳಿ ಒಂದಷ್ಟು ಆ ರಿವ್ಯೂ ಕೊಡೋರ ಬಗ್ಗೆ ಸ್ವಲ್ಪ ಏನಾದರೂ ಖಡಕ್ಕಾಗಿ ಹೇಳೋದಾದರೆ, ಯಾಕಂದರೆ ಎಷ್ಟೋ ಜನರ ಶ್ರಮ ಇರುತ್ತೆ. ಒಂದು ಸಿನಿಮಾ ಮಾಡ್ತೀರಂದರೆ ನೂರಾರು ಜನರ ಕೆಲಸಗಳಿರುತ್ತೆ, ನೂರಾರು ಜನ ಬೆವರಿರುತ್ತೆ, ರಕ್ತ ಇರುತ್ತೆ, ಎಲ್ಲ ಇರುತ್ತೆ. ಸೊ ಹಾಗೆಲ್ಲ ಕೊಟ್ಬಿಟ್ಟು ಒಂದು ಅಲ್ಲಿ ನಷ್ಟ ಮಾಡಬೇಡಿ ಅಂತ ಹೇಳೋದಾದರೆ ಏನು ಹೇಳಿ?
ಅಂದರೆ ನಾ ಹೇಳೋದು ಸ್ವಲ್ಪ ಸೆನ್ಸಿಬಲ್ ಆಗಿ ಇದ್ದರೆ ಒಳ್ಳೇದು. ಎಲ್ಲರೂ ಏನು ಟೈಪ್ ಮಾಡ್ತಿದ್ದಾರೆ ನೋಡಿಕೊಂಡು ಬೇರೆಯವ್ರಿಗೆ ಹರ್ಟ್ ಆಗದೆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಅವ್ರಿಗೂ ಒಂದು ಫ್ಯಾಮ್ಲಿ ಇರುತ್ತೆ, ಅವ್ರಿಗೂ ಒಂದು ಫ್ರೆಂಡ್ಸ್ ಅಂತ ಇರ್ತಾರೆ. ಅವ್ರು ನೋಡಿದಾಗ ಅವ್ರಿಗೆ ಎಲ್ಲೂ ಹರ್ಟ್ ಆಗಬಾರ್ದು. So give respect and take respect is what I feel.
Okay sir, thank you so much sir, all the best sir ನಿಮಗೆ.
Thank you, ma'am, thank you.
S ವೀಕ್ಷಕರೇ, ನೋಡಿದ್ರಲ್ಲ, ಫಾರ್ registration ಚಿತ್ರತಂಡ ಇವತ್ತು ತಮ್ಮ ಸಿನಿಮಾದ ಬಗ್ಗೆ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನು ಹಂಚ್ಕೊಂಡ್ರು. ಇನ್ನೇನಪ್ಪ ಅಂತ ಹೇಳಿದ್ರೆ, ಫೆಬ್ರವರಿ 23ಕ್ಕೆ ನೀವೆಲ್ಲರೂ ಕೂಡ ಬಿಡುವು ಮಾಡಿಕೊಂಡು ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ಜೊತೆಗೆ ಕನ್ನಡ ಸಿನಿಮಾನ ಉಳಿಸಿ ಬೆಳೆಸುವಂಥ ಜವಾಬ್ದಾರಿ ಕೂಡ ನಮ್ಮದು ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.